ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಚಪಾತಿ ಮಾಡಿ ತೋರಿಸ್ತಾ ಇದ್ದೀನಿ. ಏನಿದು ಚಪಾತಿ ಮಾಡ್ತಾ ಇದ್ದಾರೆ ಅಂದ್ಕೊಳ್ತಾ ಇದ್ದೀರಾ? ಹೌದು, ಎಲ್ಲರಿಗೂ ಚಪಾತಿ ಇಷ್ಟ ಇರುತ್ತೆ. ಹಾಗೆ ಡೈಲಿ ಮಾಡೇ ಮಾಡ್ತೀವಿ. ಡಯಟ್ ಮಾಡೋರು ಇಲ್ಲ ನೈಟ್ ಹೊತ್ತು ಬರೀ ಚಪಾತಿ ತಿನ್ನುವವರು, ಹಾಗೆ ಲಂಚ್ ಬಾಕ್ಸ್ಗೆ ಎಲ್ಲ ಮಾಡ್ತಾ ಇರ್ತೀವಿ. ಆದರೆ ಜಾಸ್ತಿ ಮಾಡಿ ಉಳಿದಾಗ ಅದು ಗಟ್ಟಿ ಆಗುತ್ತೆ ಚಪಾತಿ. ಹಾಗಾಗಬಾರ್ದು ಅಂತ ಇದ್ದರೆ ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಸಾಫ್ಟಾಗಿ ಹೇಗೆ ಚಪಾತಿ ಮಾಡ್ಕೊಳ್ಬೋದು ಅಂತ ಕೆಲವೊಂದು ಟಿಪ್ಸ್ಗಳನ್ನು ಹೇಳಿ ಚಪಾತಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಎಷ್ಟೊತ್ತು ಇಟ್ಟರೂ ಕೂಡ ಗಟ್ಟಿ ಆಗಲ್ಲ. ತಿಂದರೆ ಹಾಗೆ ಬಾಯಲ್ಲಿ ಇಟ್ಟರೆ ಕರ್ಗೋಗುತ್ತೆ, ಅಷ್ಟು ಸಾಫ್ಟಾಗಿ ಅಷ್ಟು ಚೆನ್ನಾಗಿರುತ್ತೆ. ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗಿದ್ರೆ ತಡ ಮಾಡೋದು ಬೇಡ, ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಗೋಧಿ ಹಿಟ್ಟನ್ನು ಫಸ್ಟು ತೆಗೆದುಕೊಳ್ತಾ ಇದ್ದೀನಿ. ನೀವು ಮನೆಯಲ್ಲಿ ಮಾಡಿರುವಂಥ ಹಿಟ್ಟಾದರೂ ನಡೆಯುತ್ತೆ, ಇಲ್ಲ ಪ್ಯಾಕೆಟ್ ಆದರೂ ಪರವಾಗಿಲ್ಲ. ಇಲ್ಲಿ ನಾನು ಅಳತೆ ಪ್ರಕಾರ ಹಿಟ್ಟು ತೆಗೆದುಕೊಳ್ತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು ತೆಗೆದುಕೊಂಡಿದ್ದೀನಿ. ಒಂದು ಕಪ್ಗೆ ಒಂದು 6 ಆಗುವಷ್ಟು ಚಪಾತಿ ಆಗುತ್ತೆ. ಯಾವುದೇ ರೆಸಿಪಿ ಆಗಲಿ ನಾವು ಅಳತೆ ಪ್ರಕಾರ ಮಾಡಿದಾಗ ರೆಸಿಪಿನೂ ಪರ್ಫೆಕ್ಟಾಗಿ ಬರುತ್ತೆ. ಹಾಗಾಗಿ ನೀವು ಜಾಸ್ತಿ ಮಾಡೋ ಥರ ಇದ್ದರೆ ಜಾಸ್ತಿಯಾಗಿ ತೆಗೆದುಕೊಳ್ಳಿ. ಈಗ ನಾನು ಅದನ್ನು ಒಂದು ತಟ್ಟೆಯಲ್ಲಿ, ಅಗಲವಾಗಿರೋ ತಟ್ಟೆಯಲ್ಲಿ ಹಾಕ್ಕೊಂಡು ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಅರ್ಧ ಚಮಚ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಕ್ಲೀನಾಗಿ. ಮಿಕ್ಸ್ ಮಾಡಿಕೊಂಡ ನಂತರ ಅದಕ್ಕೆ ನಾನು ಅದೇ ಕಪ್ಪಲ್ಲಿ ನೀರು ತೆಗೆದುಕೊಳ್ತಾ ಇದ್ದೀನಿ. ಒಂದು ಕಪ್ಪಿಗೆ ನಮಗೆ ಒಂದು ಅರ್ಧ ಕಪ್ ಆಗುವಷ್ಟು ನೀರು ಹಿಡಿಯುತ್ತೆ. ನೋಡ್ತಾ ಇರ್ಬೋದು, ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಜಾಸ್ತಿಯಾಗಿ ಒಂದೇ ಸಲ ಹಾಕಿದ್ರೆ ನಮಗೆ ಅದು ಹದ ಗೊತ್ತಾಗಲ್ಲ. ಹಾಗಾಗಿ ಫಸ್ಟಿಗೆ ಸ್ವಲ್ಪ ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಅದು ನೀರು ಅದರಲ್ಲಿ ಹೀರ್ಕೊಂಡು ಚೆನ್ನಾಗಿ ಸಾಫ್ಟ್ ಆಗಬೇಕು ಹಿಟ್ಟು. ಹಾಗಾಗಿ ಫಸ್ಟು ಸ್ವಲ್ಪ ಹಾಕ್ಕೊಂಡು ಕೈಯಿಂದ ಕಲಿಸ್ಕೊಳ್ತಾ ಇದ್ದೀನಿ. ಚಪಾತಿ ಮಾಡುವಾಗ ನಾವು ಈ ಥರ ಸಣ್ಣ ಸಣ್ಣ ಟಿಪ್ಸನ್ನು ಫಾಲೋ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ಲಂಚ್ ಬಾಕ್ಸ್ಗೆ ಎಲ್ಲ ಹಾಕಿ ಕೊಟ್ಟಾಗ ಎಷ್ಟೊತ್ತಾದರೂ ಸಾಫ್ಟಾಗಿ ಚೆನ್ನಾಗೇ ಇರುತ್ತೆ. ಈಗ ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನಾವು ಕೈಯಿಂದ ಈ ಥರ ಕೈಯಿಂದ ಪ್ರೆಸ್ ಮಾಡಿ ಕಲಿಸ್ಕೊಳ್ಬೇಕು. ಆವಾಗಲೇ ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಹಾಗೆ ಚೆನ್ನಾಗಿ ಹಿಟ್ಟು ಜಿಗಿ ಬರೋದು ಅಂತ ಹೇಳ್ತಾರಲ್ವ, ಆ ಥರ ಆದರೆ ತುಂಬ ನಾವು ಎಷ್ಟು ಪ್ರೆಸ್ ಮಾಡಿ ಎಷ್ಟು ಈ ಥರ ನಾದುತ್ತೀವಿ ಹಿಟ್ಟನ್ನು ಅಷ್ಟು ಸಾಫ್ಟಾಗಿ ಬರುತ್ತೆ. ಹಾಗಾಗಿ ಈ ಥರ ನಾನು ಸ್ವಲ್ಪ ಪ್ರೆಸ್ ಮಾಡಿ ಕಲಿಸ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ನೋಡ್ತಾ ಇರ್ಬೋದು ನೀವು. ಈ ಥರ ನಮಗೆ ಕೈಯಲ್ಲಿ ಇಟ್ಟಾಗ ಈ ಥರ ಒಳಗಡೆ ಹೋಗಬೇಕು. ಹಾಗೆ ಆದರೆ ಹಿಟ್ಟು ಚೆನ್ನಾಗಿ ಅದು ನೀರೆಲ್ಲ ಚೆನ್ನಾಗಿ ಅಬ್ಸರ್ವ್ ಆಗಿದೆ ಅಂತ. ಆಮೇಲೆ ನಾನು 1 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಅದನ್ನು ಮತ್ತೆ ಇನ್ನೊಂದು ಸಲ ಈ ಥರ ನಾದ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಚೆನ್ನಾಗಿ ನಾದ್ಕೊಳ್ಳಿ. ಎಣ್ಣೆ ಹಾಕೋದ್ರಿಂದ ಅದು ಮೇಲೆ ಡ್ರೈ ಆಗಲ್ಲ. ಎಣ್ಣೆ ಹಾಕಿ ನಾವು ಈ ಥರ ಕಲಿಸ್ಕೊಳ್ಳೋದ್ರಿಂದ ಡ್ರೈ ಆಗಲ್ಲ, ಚೆನ್ನಾಗೇ ಇರುತ್ತೆ ಸಾಫ್ಟಾಗಿ. ಇವಾಗ ಇದನ್ನು ಮುಚ್ಚಿ ಒಂದು 5 ನಿಮಿಷಗಳ ಕಾಲ ಸಪ್ರೇಟಾಗಿ ಇಡೋಣ.
ಇವಾಗ ನಾನು 5 ನಿಮಿಷ ಆದಮೇಲೆ ಅದಕ್ಕೆ ಚಪಾತಿ ಮಾಡ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಿಟ್ಟು ಕೂಡ ಚೆನ್ನಾಗಿ ನೆನೆದಿದೆ, ನೋಡ್ತಾ ಇರ್ಬೋದು ಸ್ಮೂತಾಗಿ ಎಷ್ಟು ಸಾಫ್ಟಾಗಿ ಒಳಗಡೆ ಇದಾಗ್ತಾ ಇದೆ ಅಲ್ವಾ. ಇವಾಗ ಇದನ್ನು ಇನ್ನೊಂದು ಸಲ ಈ ಥರ ಮಾಡಿಕೊಂಡು ಚಿಕ್ಕ ಚಿಕ್ಕ ಬಾಲ್ಗಳಾಗಿ ರೆಡಿ ಮಾಡಿ ಇಟ್ಕೊಂಡ್ರು ನಡೆಯುತ್ತೆ. ಇಲ್ಲ ಅವಾಗಿಂದ ಅವಾಗಲೇ ಮಾಡೋ ಥರ ಇದ್ದರೂ ಹಾಗೂ ಮಾಡ್ಕೊಳ್ಬೋದು. ನಾನು ಇಲ್ಲಿ ಫಸ್ಟು ಎಲ್ಲ ಉಂಡೆಗಳನ್ನು ಮಾಡಿ ಇಟ್ಕೊಳ್ತಾ ಇದ್ದೀನಿ. 1 ಕಪ್ ಗೋಧಿ ಹಿಟ್ಟಲ್ಲಿ ನನಗೆ 6 ಚಪಾತಿ ಆಗಿತ್ತು. ಈ ಥರ ಚಿಕ್ಕ ಚಿಕ್ಕ ನಿಮಗೆ ಯಾವ ಸೈಜಲ್ಲಿ ದೊಡ್ಡದಾಗಿ ಮಾಡೋ ಥರ ಇದ್ದರೆ ಜಾಸ್ತಿ ದೊಡ್ಡದಾಗಿ ತೆಗೆದುಕೊಳ್ಳಿ, ಇಲ್ಲ ಚಿಕ್ಕ ಚಿಕ್ಕ ಬಾಲ್ಸಲ್ಲಿ ಮಾಡೋದಾದರೆ ಒಂದು 7ರಿಂದ 8 ಚಪಾತಿ ಆಗುತ್ತೆ. ನಾನಿಲ್ಲಿ ಇಷ್ಟು ಮೀಡಿಯಮ್ ಹದದಲ್ಲಿ ಇಷ್ಟು ಬಾಲ್ಸ್ ರೆಡಿ ಮಾಡಿ ಇಟ್ಕೊಂಡು ಇವಾಗ ನಾನು ಸ್ವಲ್ಪ ಹಿಟ್ಟಲ್ಲಿ ಈ ಥರ ಹಾಕಿ, ನಾವು ಚಪಾತಿ ಮಾಡುವಾಗ ಅಂಟ್ಕೊಳ್ಬಾರ್ದಲ್ವ, ಹಾಗಾಗಿ ಸ್ವಲ್ಪ ಹಿಟ್ಟು ಸ್ಪ್ರೆಡ್ ಮಾಡಿ ನೀವು ಚಪಾತಿನ ಲಟ್ಟಿಸ್ಕೊಳ್ಬೋದು. ಚಪಾತಿ ಲಟ್ಟಿಸ್ಕೊಳ್ಳುವಾಗಲೂ ಅಷ್ಟೇ ನಾವು ಈ ಥರ ಒಂದು ಕಡೆ ಒಂದು ಕೈಯಲ್ಲಿ ಗಟ್ಟಿಯಾಗಿ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಸಡಿಲವಾಗಿ ಈ ಥರ ರೌಂಡ್ ಶೇಪಲ್ಲಿ ಮಾಡ್ಕೊಳ್ತಾ ಬರಬೇಕು. ಕ್ಲೀನಾಗಿ ಇಷ್ಟು ಒಂದು ಸ್ವಲ್ಪ ರೌಂಡ್ ಶೇಪ್ ಆದಮೇಲೆ ಅದ್ರ ಮೇಲೆ 1 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಈ ಥರ ಸ್ಪ್ರೆಡ್ ಮಾಡಿ. ಇದು ನಾವು ಈ ಥರ ಎಣ್ಣೆ ಹಾಕೋದ್ರಿಂದ ಇನ್ನೂ ಸಾಫ್ಟಾಗಿ ಚೆನ್ನಾಗಿ ಆಗುತ್ತೆ. ಆವಾಗ ಈ ಥರ ನೀವು ಟ್ರಯಾಂಗಲ್ ಶೇಪಲ್ಲಿ ಈ ಥರ ಮಾಡಿಕೊಂಡು ಆನಂತರ ನೀವು ಇದನ್ನು ಫೋಲ್ಡ್ ಮಾಡಿ, ಆನಂತರ ಹೀಗೆ ಕೂಡ ನೀವು ಮಾಡೋ ಥರ ಇದ್ದರೆ ಹೀಗೆ ಕೂಡ ಲಟ್ಟಿಸ್ಕೊಳ್ಬೋದು. ಇಲ್ಲಾಂದರೆ ರೌಂಡ್ ಶೇಪಲ್ಲೇ ಬೇಕು ಅಂದರೆ ಈ ಥರ ಫೋಲ್ಡ್ ಮಾಡಿ ಆನಂತರ ಇದನ್ನು ನೀವು ಹಿಟ್ಟಲ್ಲಿ ಸ್ವಲ್ಪ ಇದು ಮಾಡಿಬಿಟ್ಟು ಸ್ಪ್ರೆಡ್ ಮಾಡಿ ರೌಂಡ್ ಶೇಪಲ್ಲಿ ಚಪಾತಿ ಮಾಡ್ಕೊಳ್ಬೋದು. ನಾನು ಇದೇ ಥರದಲ್ಲಿ ಮಾಡ್ತಾಯಿದ್ದೀನಿ, ಟ್ರಯಾಂಗಲ್ ಶೇಪಲ್ಲಿ ಮಾಡ್ತಾಯಿಲ್ಲ. ಹಾಗೆ ಮಾಡಿದಾಗ ನಮಗೆ ಸ್ವಲ್ಪ ಎಣ್ಣೆ ಹೊರಗಡೆ ಬಂದಂಗೆ ಅನಿಸುತ್ತೆ. ಹಾಗಾಗಿ ಈ ಥರ ಎಲ್ಲ ಕಡೆಯಿಂದ ಕ್ಲೋಸಾಗಿ ಫೋಲ್ಡ್ ಮಾಡಿ ನಾವು ಈ ಥರ ಹಿಟ್ಟಲ್ಲಿ ಕಲಸಿ ಹಿಟ್ಟಲ್ಲಿ ಸ್ಪ್ರೆಡ್ ಮಾಡಿ ಚಪಾತಿ ಮಾಡೋದ್ರಿಂದ ಎಲ್ಲ ಇವನ್ನಾಗಿ ಒಳಗಡೆನೇ ಎಣ್ಣೆ ಇರುತ್ತೆ, ಕ್ಲೀನಾಗಿ ನಮಗೆ ಉಬ್ಬಿ ಬರೋದಕ್ಕೆ ಚೆನ್ನಾಗಿ ಉಬ್ಬಿ ಬರುತ್ತೆ ಚಪಾತಿ. ಹಾಗಾಗಿ ನಿಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿಯೂ ಮಾಡ್ಕೊಳ್ಬೋದು. ನೋಡ್ತಾ ಇರ್ಬೋದು ಚಪಾತಿ ರೆಡಿಯಾಗಿದೆ. ಹೀಗೆ ಒನ್ ಬೈ ಒನ್ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಚಪಾತಿ ನಾವು ಡೈಲಿ ಬೇಸಿಸಲ್ಲಿ ಎಲ್ಲರೂ ಮಾಡ್ತೀರಾ, ಹಾಗಾಗಿ ಈ ಟಿಪ್ಸನ್ನು ನೀವು ಫಾಲೋ ಮಾಡಿ ಮಾಡಿ ತುಂಬಾ ಚೆನ್ನಾಗಿ ಆಗುತ್ತೆ. ಹಾಗೆ ತುಂಬ ಈಸಿಯಾಗಿ ಒಬ್ಬರೇ ಮಾಡ್ಕೊಳ್ಬೋದು ಎಷ್ಟು ಚಪಾತಿ ಆದರೂ ಕೂಡ. ಹಾಗೆ ಎಷ್ಟೊತ್ತಿದ್ರೂ ಕೂಡ ಗಟ್ಟಿ ಆಗಲ್ಲ, ಸಾಫ್ಟಾಗಿ ಇರುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಈ ಟಿಪ್ಸನ್ನು ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರೂ ಫಾಲೋ ಮಾಡಿ ಇದೇ ರೀತಿ ಮಾಡಿ ನೋಡಿ. ಇನ್ನು ನೀವು ನೀರು ಬದಲಿಗೆ ಹಾಲು ಹಾಕಿ ಕೂಡ ಕಲಿಸ್ಕೊಳ್ತಾರೆ ಚಪಾತಿ ಹಿಟ್ಟನ್ನು, ಅದು ಕೂಡ ಚೆನ್ನಾಗೇ ಬರುತ್ತೆ. ಆದರೆ ಸ್ವಲ್ಪ ಚಪಾತಿ ಟೇಸ್ಟು ಡಿಫ್ರೆಂಟ್ ಅನಿಸುತ್ತೆ. ಆದರೆ ಈ ಥರ ನೀವು ಎಣ್ಣೆಯಲ್ಲಿ ಎಣ್ಣೆ ಹಾಕಿ ಈ ಥರ ಫೋಲ್ಡ್ ಮಾಡಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಟೇಸ್ಟು ಕೂಡ ಚೆನ್ನಾಗೇ ಇರುತ್ತೆ. ಈಗ ಎಲ್ಲ ಚಪಾತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆನಂತರ ನೀವು ತವಾ ಮೇಲೆ, ತವಾ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆಗದೇ ಇದ್ದಾಗ ಹಾಕಬೇಡಿ. ಚೆನ್ನಾಗಿ ಬಿಸಿ ಆದಮೇಲೆ ಚಪಾತಿ ಹಾಕಿ ಸ್ವಲ್ಪ ಈ ಥರ ಗುಳ್ಳೆ ಗುಳ್ಳೆ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಇನ್ನೊಂದು ಕಡೆ ತಿರುಗಿಸಿ ಹಾಕಿಬಿಟ್ಟು ಅದ್ರ ಮೇಲೆ ಎಣ್ಣೆ ಸ್ಪ್ರೆಡ್ ಮಾಡಿ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಸ್ಪ್ರೆಡ್ ಮಾಡಿದ ನಂತರ ಈ ಥರ ನೋಡ್ತಾ ಇರ್ಬೋದು ನೀವು, ಅದು ಉಬ್ಬಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಅದು ಸ್ವಲ್ಪನೂ ಎಣ್ಣೆ ಹೊರಗಡೆ ಹೋಗದೆ ಇರುವ ಹಾಗೆ ಚೆನ್ನಾಗಿ ನಾವು ಲಟ್ಟಿಸ್ಕೊಂಡ್ರೆ ಈ ಥರ ಉಬ್ಬಿ ಚೆನ್ನಾಗಿ ಆಗುತ್ತೆ. ನೋಡ್ತಾ ಇರ್ಬೋದಲ್ವ, ನೋಡ್ತಾ ಇದ್ದೀರಲ್ವ, ಚೆನ್ನಾಗಿ ಉಬ್ಬಿ ಚೆನ್ನಾಗಿ ಬಂದಿತ್ತು ಚಪಾತಿ. ಹಾಗೆ ಅದು ಈ ಥರ ಉಬ್ಬಿದ್ರೇ ಸಾಫ್ಟಾಗಿ ಚೆನ್ನಾಗಿ ಬರೋದು. ಇವಾಗ ಎರಡು ಸೈಡು ಗೋಲ್ಡನ್ ಬ್ರೌನ್ ಆಗೋ ತನಕ, ಗೋಲ್ಡನ್ ಕಲರ್ ಆಗೋ ತನಕ ಚೆನ್ನಾಗಿ ಕಾಯಿಸ್ಕೊಳ್ಳಿ ಎಲ್ಲ ಕಡೆಯೂ. ಇಷ್ಟೇ ಚಪಾತಿ ರೆಡಿ ಆಗುತ್ತೆ. ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ. ಎಲ್ಲ ಇದೇ ರೀತಿ ಹೊಸ ರೆಸಿಪಿಗಳೊಂದಿಗೆ ಬರ್ತಾ ಇರ್ತೀನಿ. ಎಲ್ಲ ವಿಡಿಯೋಗಳನ್ನು ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching. See you in the next video. Bye bye.